ಹಲೋ.
ವೇಯಿಂಗ್
ರಕ್ತದಾನ ಮಾಡುವವರು ಆದಷ್ಟು ಬೇಗ ಬಂದು ವೇದಿಕೆಯಲ್ಲಿ ಹೆಸರು ನೋಂದಾಯಿಸಿಕೊಳ್ಳಬೇಕು.
ಓ, ಇದು ವೇ ಮಾಡಕ್ಕೆ ನೀವು ಹೇಳ್ತಾ ಇದ್ರಲ್ಲ, ಗೊತ್ತಾಗತ್ತೆ ಗೊತ್ತಾಗತ್ತೆ.
ಅಂಗಬಸ
ತಾನೆ?
ಬ್ಯಾನರ್.
ಏನಿರೋ
ಸರ್, ಸ್ವಲ್ಪ ನಂಗೆ ಅದು
ಲೂಸ್ ಆಯ್ತಾ? ಬಟ್ ಇದು ಫ್ಲೋ ಇದೆ, ಫ್ಲೋ ಇದೆ. ಈಗ ಈಗ ರಿಮೂವ್ ಮಾಡ್ತೀವಿ. ಬ್ಯಾಗ್ ಫುಲ್ ಇಲ್ಲ ಇಲ್ಲ, ಅವ್ರು ಫಸ್ಟ್ ವಾಲಂಟಿಯರ್ ಮಾಡಿದ್ದಾರೆ.
ಬ್ಯಾನರ್ ಕಟ್ಟತ್ತ ಬ್ಯಾನರ್ ಮಾಡಿ.
ಎಷ್ಟೇ ಸರ್ತಿ ಇದು?
ಅಚ್ಚು ಅಚ್ಚು
ಎರಡು ಮೂರು ಚೇರ್ ಇಲ್ಲ ಇಲ್ಲ.
ಕಣ್ಣು ಚೆಕ್ ಮಾಡ್ಕೊಂಡ್ರ ನೋಡ ನಮ್ಮ ಕಣ್ಣು.
ನಮ್ಮ ಕಾರ್ಯಕ್ರಮದಲ್ಲಿ ರಕ್ತ ನೀಡಿ ಉದ್ಘಾಟನೆ ಮಾಡಿದಂತಹ ನಮ್ಮ ಜನಸಹಾಯ ಸೌಹಾರ್ದ ವೇದಿಕೆಯ ಸದಸ್ಯರಾದ ದಾವೂದ್ ಅವರಿಗೆ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು, ಸದಸ್ಯರು ಸರ್ಟಿಫಿಕೇಟ್ ಅನ್ನು ನೀಡಿ ಅವರನ್ನ ಗೌರವಿಸಬೇಕಾಗಿ ಕೇಳ್ಕೊಳ್ತೇನೆ.
ಬಲ ಬಾ. ಇನ್ನೊಬ್ರು ಮಹಿಳೆಯರು ಬರ್ತಿದ್ದಾರೆ, ಬನ್ನಿ. ಹೇಳಿ ಬನ್ನಿ. ಹೆಸರು ಹೇಳಿ ಮೇಡಮ್. ನಿಖಿಲ್, ಇದು ಇದನ್ನು ಕೊಡ್ತಾರಂತೆ, ಇವರೊಬ್ರು ಕೊಡ್ತಾರೆ.
ಕಣ್ಣಿನ ತಪಾಸಣೆ ಮಾಡುವಂತವರು ಆಯುಷ್ಮಾನ್ ಆರೋಗ್ಯ ಆರೋಗ್ಯ ಮಂದಿರ ಹಳೆ ಮೂಡಿಗೆರೆ ಇಲ್ಲಿ ಕಣ್ಣಿನ ತಪಾಸಣೆ ಆಗ್ತಾ ಇದೆ. ಯಾರೆಲ್ಲ ಕಣ್ಣಿನ ಯಾರೆಲ್ಲ ಕಣ್ಣಿನ ತಪಾಸಣೆಯನ್ನ ಮಾಡ್ಲಿಕ್ಕಿದ್ದಾರೆ ಅವರು ದಯವಿಟ್ಟು ಆಯುಷ್ಮಾನ್ ಆರೋಗ್ಯ ಮಂದಿರ ಹಳೆ ಮೂಡಿಗೆರೆ ಇಲ್ಲಿ ತೋರಿಸಬಹುದು. ನಮ್ಮ ವೇದಿಕೆಯಿಂದ ವೇದಿಕೆ ಎದುರುಗಡೆ ಇರುವಂತಹ ಒಂದು ಕ್ಲಿನಿಕ್ ನಲ್ಲಿ ನಡೀತಾ ಇದೆ. ಆಧಾರ್ ಕಾರ್ಡ್ ಮತ್ತು ಆಧಾರ್ ಕಾರ್ಡ್ ತಂದಿದ್ದವರು ದಯವಿಟ್ಟು ಅಲ್ಲಿ ಆಧಾರ್ ಕಾರ್ಡ್ ಅನ್ನು ತೋರಿಸಿ ಕಣ್ಣಿನ ತಪಾಸಣೆಯನ್ನು ಮಾಡಿಸ್ಕೊಳ್ಳಿ.
ಆ, ನಮ್ಮೆಲ್ಲ avintv ವೀಕ್ಷಕರೇ, ನೀವೀಗ ನೋಡ್ತಿರ್ತಕ್ಕಂತಹ ಒಂದು ವಿಡಿಯೋ ಏನಿದೆ, ಇದು ಜನಸೌಹಾರ್ದ ವೇದಿಕೆ ಆಯೋಜನೆ ಮಾಡಿರ್ತಕ್ಕಂತಹ ರಕ್ತದಾನ ಮತ್ತು ಕಣ್ಣಿನ ತಪಾಸಣಾ ಶಿಬಿರ ಸರ್ವೋದಯ ನಗರ ಹ್ಯಾಂಡ್ಪೋಸ್ಟ್ ನಲ್ಲಿ ಈ ಒಂದು ಶಿಬಿರ ನಡೀತಾ ಇದೆ. ಈಗಾಗಲೇ ಕಾರ್ಯಕ್ರಮ ವೇದಿಕೆ ವೇದಿಕೆ ಉದ್ಘಾಟನೆ ಕಾರ್ಯಕ್ರಮ ಮುಕ್ತಾಯಗೊಂಡು ಈಗ ರಕ್ತದಾನ ಶಿಬಿರಕ್ಕೆ ಚಾಲನೆ ಕೊಟ್ಟಾಗಿದೆ. ಈ ಒಂದು ಚಾಲನೆಯಲ್ಲಿ ಪ್ರ- ಪ್ರಥಮ ಬಾರಿಗೆ ಆ, ಜನಸಹಾಯ ಸೌಹಾರ್ದ ವೇದಿಕೆಯ ಸದಸ್ಯರಾಗಿರ್ತಕ್ಕಂತಹ ದಾವೂದ್ ಅವರು ರಕ್ತ ಕೊಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದಾರೆ. ನೋಡೋಣ, ಅವರ ಅಭಿಪ್ರಾಯಗಳನ್ನ ತಿಳ್ಕೊಳ್ಳೋಣ. ದಾವೂದ್, ಬನ್ನಿ ಸರ್.
ನಮಸ್ತೆ.
ನಮಸ್ಕಾರ. avintv ಕಡೆಯಿಂದ ನಿಮಗೆ ವಿಶೇಷವಾದಂತಹ ಧನ್ಯವಾದಗಳು, ಅಭಿನಂದನೆಗಳು. ಯಾಕಂತ ಹೇಳಿದ್ರೆ ರಕ್ತ ಕೊಡುವಂಥದ್ದು ಕೇವಲ ಭಾಷಣದಲ್ಲಿ ಮಾತ್ರ ನಾವು ಮಾತಾಡ್ತೀವಿ, ರಕ್ತ ಕೊಡಬೇಕು ಹಾಗೆ ಹೀಗೆ ಅಂತೇಳಿ. ಆದ್ರೆ ಇಂಡಿವಿಜುವಲ್ ಆಗಿ ನಾವು ಆ, ಬರೋದಿಲ್ಲ. ಹಂಗಿರುವಾಗ ನಿಮ್ಮ ಸಂಸ್ಥೆ ಮೂಲಕ ಇದೊಂದು ಈ ತರದೊಂದು ಕಾರ್ಯಕ್ರಮವನ್ನ ಆ, ಇವತ್ತು ಜನತೆಗೆ ಕೊಡೋದ್ರ ಮೂಲಕ ತಾವೇ ಖುದ್ದು ರಕ್ತವನ್ನು ಕೊಡೋ ಮೂಲಕ ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ರಿ, ಹೇಗನ್ನಿಸ್ತು?
ಇದು ತೊಂದರೆ ಇಲ್ಲ, ಚೆನ್ನಾಗಿ ಅನಿಸ್ತು. ಅಂದ್ರೆ ಈ ತರ ಕಾರ್ಯಕ್ರಮಗಳು ನಾವು ಅವಾಗ ಅವಾಗ ಮಾಡ್ತಾ ಇದ್ರೆ ಏನು ಅವಶ್ಯಕತೆ ಇರುತ್ತೆ ಅವರಿಗೆ, ನಾವು ಒಬ್ಬರಿಂದ ಒಂದು ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ. ಹಾಗಾಗಿ ಪ್ರತಿಯೊಬ್ಬರ ಹತ್ರ ಹೇಳ್ತಿರೋದು, ಆ, ನಾ ಮೂರು ತಿಂಗಳಿಗೆ ಒಂದ್ಸತಿ ಒಂದು ರಕ್ತದಾನ ಮೂಡ ಮಾಡೋ ಮೂಲಕ ಒಂದು ಜೀವದಾನ ಮಾಡಿ ಅಂತ ಕೇಳ್ಕೊಳ್ತೀನಿ.
ಈಗ ನೀವು ಇವತ್ತು ಕೊಟ್ಟಿದ್ದು ಎಷ್ಟನೇ ಬಾರಿ ಸರ್?
ಇದು ಇಪ್ಪತ್ತಾರನೇ ಬಾರಿ.
ನೀವು ವರ್ಷದಲ್ಲಿ ಎಷ್ಟು ಬಾರಿ ಕೊಡ್ತೀರಾ?
ಎರಡರಿಂದ ಮೂರು ಬಾರಿ ಕೊಡ್ತೀನಿ.
ಎರಡರಿಂದ ಮೂರು ಬಾರಿ. ನಿಮ್ಮ ಆರೋಗ್ಯದಲ್ಲಿ ಯಾವುದೇ ರೀತಿ ವ್ಯತಿರಿಕ್ತ ಕಾರಣಗಳು ಏನೂ ಆಗಿಲ್ಲ, ವ್ಯತಿರಿಕ್ತವಾಗಿ ಏನು ಸಮಸ್ಯೆ ಆಗಿಲ್ಲ?
ಇಲ್ಲ ಇಲ್ಲ ಇಲ್ಲ, ರಕ್ತದಾನ ಮಾಡಿದ ಮೇಲೆ ನನಗೆ ನಮ್ಗೆ ಏನಿದ್ರು ಗೊತ್ತಾಗುತ್ತೆ ಸರ್. ಈಗ ಮೂರು ತಿಂಗಳಿಗೆ ಒಂದ್ಸತಿ ನಾವು ರಕ್ತದಾನ ಮಾಡ್ತೀವಿ, ಅವಾಗ ನಮ್ಗೆ ಏನು ರೋಗ ಇದ್ರೂ ಅದ್ರಲ್ಲಿ ಗೊತ್ತಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ನಮಗೆ ಹಾಸ್ಪಿಟ್ಲಿಗೆ ಹೋಗಿ ಅಥವಾ ಲ್ಯಾಬಿಗೆ ಹೋಗಿ ಟೆಸ್ಟ್ ಮಾಡಿಸ್ಕೋಬೇಕು, ಬೇರೆ ಏನೋ ಒಂದು ಹೊಸದಾಗಿ ರಕ್ತ ಉತ್ಪಾದನೆ ಆಗುತ್ತೆ. ಹಾಗೆ ನಮಗೂ ಸ್ವಲ್ಪ ಹುಮ್ಮಸ್ಸಿರುತ್ತೆ.
ಹ್ಮ್ ಹ್ಮ್ ಈಗ ಇದು ಎಷ್ಟು ತನಕ ಇರುತ್ತೆ ಕಾರ್ಯಕ್ರಮ?
ಇದು ಒಂದು ಒಂದೂವರೆ ತನಕ ನಾವು ತಿಳ್ಕೊಂಡಿದ್ದೀವಿ.
ಹ್ಮ್
ಅದಕ್ಕಿಂತ ಜಾಸ್ತಿ ಸ್ವಲ್ಪ ಬಿಸಿಲಿರೋ ಕಾರಣ ತೆಗೆಯೋದು ಕಷ್ಟ ಇದೆ. ಆದಷ್ಟು ಬೇಗ ಎಲ್ಲ ರಕ್ತದಾನಿಗಳು ಯಾರಿದ್ದೀರಾ ಆದಷ್ಟು ಬೇಗ ಬಂದು ಸಹಕರಿಸಿ ಅಂತ ಕೇಳ್ತೀನಿ.
Thank you thank you thank you very much.
ನಿಮಗೂ ಕೂಡ ಧನ್ಯವಾದಗಳು.
ಹಾಗೇನೆ ಇದು ಹಳೆ ಮೂಡಿಗೆರೆ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸಂಬಂಧಪಡುವಂತಹ ಜಾಗದಲ್ಲಿ ಈ ಒಂದು ರಕ್ತದಾನ ಶಿಬಿರ ಆಗ್ತಿದೆ. ಈಗಾಗಲೇ ಕಾರ್ಯಕ್ರಮದ ಉದ್ಘಾಟನೆ ಮಾಡಿ ಆ, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದ ಇದ್ದಂತಹ ಹಳೆ ಮೂಡಿಗೆರೆ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಅವ್ರನ್ನ ಮಾತಾಡ್ಸೋಣ ಬನ್ನಿ. ನಮಸ್ತೆ ಮೇಡಮ್.
ನಮಸ್ತೆ ಸರ್.
ಆ, ನಿಮ್ಮ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಆ, ಇಂಥದ್ದೊಂದು ಒಳ್ಳೆ ಒಂದು ಕಾರ್ಯ ಆಗ್ತಿರ್ತಕ್ಕಂಥದ್ದು, ಇದ್ರ ಬಗ್ಗೆ ಜನಸೌಹಾರ್ದ ಆ, ಸಹಾಯ ಸೌಹಾರ್ದ ವೇದಿಕೆ ಬಗ್ಗೆ ಏನ್ ಹೇಳಕ್ ಬಯಸ್ತೀರಿ?
ಸರ್, ಅದೇ ನಾನ್ ತಿಳಿದಿರೋ ಮಟ್ಟಿಗೆ ಜನಸಹಾಯ ಸೌಹಾರ್ಯ ಸೌಹಾರ್ದ ವೇದಿಕೆ ಆ ಮೊದಲನೇದು ನನಗೆ ಗೊತ್ತಿರೋ ಹಾಗೆ ನನ್ನ ಅವಧಿಲಿ. ಸೊ ತುಂಬಾನೇ ಒಳ್ಳೆಯ ಒಂದು ಪ್ರೋಗ್ರಾಮು ಅದು ನಮ್ಮ ಹಳೆ ಮೂಡಿಗೆರೆ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಡೀತಾ ಇರೋದು. ಇದು ನಮ್ಮ ಹಳೆ ಮೂಡಿಗೆರೆ ಗ್ರಾಮ ಪಂಚಾಯಿತಿಯ ಸರ್ವೋದಯ ನಗರದ ಒಂದು ಬಸ್ ಸ್ಟ್ಯಾಂಡ್ ನಲ್ಲಿ ನಡೀತಿರುವಂತಹ ಕಾರ್ಯಕ್ರಮ ಇದು. ಇದರಿಂದ ನಮಗೂ ತುಂಬಾ ಹೆಮ್ಮೆ ಇದೆ. ಯಾಕಂತ ಹೇಳಿದ್ರೆ ಆ ಒಂದು ವ್ಯಕ್ತಿಯ ಒಬ್ರು ರಕ್ತದಾನ ಮಾಡೋದ್ರಿಂದ ಆ, ನಾಲ್ಕರಿಂದ ಐದು ಜೀವನ ಉಳಿಸ್ಬೋದು. ಹಾಗಾಗಿ ದಾನಗಳಲ್ಲಿ ಶ್ರೇಷ್ಠ ದಾನ ರಕ್ತದಾನ. ಆ, ಈ ಒಂದು ಕಾರ್ಯಕ್ರಮವನ್ನ ನಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಆಯೋಜನೆ ಮಾಡಿರುವಂತಹ ಜನಸಹಾಯ ಸೌಹಾರ್ದ ವೇದಿಕೆ ಹಾಗೂ ಹೋಲಿ ಕ್ರಾಸ್ ಚಿಕ್ಕಮಗಳೂರು ಈ ಒಂದು ಎಲ್ಲ ಆ, ಆ, ಆರೋಗ್ಯ ಆ, ಒಂದು ಮುಖ್ಯಸ್ಥರಿಗೆ ಹಾಗೂ ಈ ಒಂದು ಅಭಿಯಾನಕ್ಕೆ, ಈ ಒಂದು ಶಿಬಿರಕ್ಕೆ ಆಗಮಿಸಿರುವಂತಹ ಎಲ್ಲ ನರ್ಸ್ ಹಾಗೂ ಸಿಬ್ಬಂದಿ ವರ್ಗದವರಿಗೂ ಕೂಡ ನಾನು ನನ್ನ ಹಾಗೂ ನಮ್ಮ ಗ್ರಾಮ ಪಂಚಾಯಿತಿ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಿದ್ದೀನಿ. ಅದೇ ರೀತಿ ನಮ್ಮ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾದ ಆ, ಮಂಜುನಾಥ್ ಎಸ್ ಇವರು ಕೂಡ ರಕ್ತದಾನವನ್ನ ಮಾಡಿದ್ದಾರೆ. ಇದು ಕೂಡ ನಮ್ಗೆ ತುಂಬಾ ಖುಷಿಯ ಸಂಗತಿ. ಸೊ ಎಲ್ರಿಗೂ ಈ ಒಂದು ರಕ್ತದಾನ ಮಾಡುವಂತಹ ಭಾಗ್ಯ ಸಿಗಲ್ಲ. ನೀವೇ ನೋಡ್ತಾ ಇರ್ಬೋದು, ಇತ್ತೀಚಿನ ದಿನಗಳಲ್ಲಿ ಆ ಹಲವು ವ್ಯಕ್ತಿಗಳಿಗೆ ಬಿ ಪಿ, ಶುಗರು, ಕ್ಯಾನ್ಸರ್ ಈ ಮುಂತಾದ ಕಾಯಿಲೆಗಳು ಎದುರಾಗ್ತಾ ಇದೆ. ಹಾಗಾಗಿ ಆಮ್, ಯಾವುದೇ ಒಂದು ನ್ಯೂನತೆ, ಯಾವುದೇ ಒಂದು ಕಾಯಿಲೆ ಇದ್ರೂ ಕೂಡ ನಮ್ಗೆ ರಕ್ತದಾನ ಮಾಡುವಂತಹ ಅವಕಾಶ ಸಿಗೋದಿಲ್ಲ. ಆದ್ರಿಂದ ಎಲ್ರಿಗೂ, ಎಲ್ಲ ಯುವಕರಿಗೂ ನಾನು ಹೇಳೋವಂಥದ್ದು, ಹದಿನೆಂಟು ವರ್ಷದ ಮೇಲ್ಪಟ್ಟ ಎಲ್ರೂ ಕೂಡ ರಕ್ತದಾನವನ್ನ ಮಾಡಿ ಆ ಜೀವವನ್ನ ನೀಡಿ ಅಂತ ಈ ಮೂಲಕ ನಾನು ತಿಳಿಯಪಡಿಸ್ತೀನಿ.
ಮೇಡಮ್, ಇದು ನಿಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಆಗ್ತಿರೋ ಕಾರ್ಯಕ್ರಮ. ಈ ಇಂಥ ಒಂದು ಸೇವಾ ಮನೋಭಾವನೆ ಇಟ್ಕೊಂಡು ಮಾಡ್ತಕ್ಕಂಥ ಈ ಒಂದು ಜನಸಹಾಯ ಸೌಹಾರ್ದ ವೇದಿಕೆ ಈ ಒಂದು ಕಾರ್ಯಕ್ರಮಕ್ಕೆ ನಿಮ್ಮ ಗ್ರಾಮ ಪಂಚಾಯತಿ ಕಡೆಯಿಂದ ಯಾವ ರೀತಿಯ ಸಹಕಾರವನ್ನು ಮಾಡ್ಲಿಕ್ಕೆ ನೀವು ಬಯಸ್ತೀರಿ? ಮಾಡಬಹುದಾ? ಆ ಒಂದು ಆ, ಇದೆಯಾ ಅವಕಾಶ?
ಖಂಡಿತ ಸರ್, ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಏನು ನಮ್ಮ ಪಂಚಾಯಿತಿಯ ಒಂದೇ ಒಂದು ಗ್ರಾಮದಲ್ಲಿ ಒಂದು ಅಭಿಯಾನ ಅಥವಾ ಶಿಬಿರ ನಡೀತಾ ಇದೆ. ಮುಂದಿನ ದಿನಗಳಲ್ಲಿ ನಮ್ಮ ಎಂಟು ಗ್ರಾಮಗಳು ಬರುತ್ತೆ ಸರ್. ಎಂಟು ಗ್ರಾಮಗಳಲ್ಲೂ ಕೂಡ ಈ ಒಂದು ಆ, ರಕ್ತದಾನ ಮತ್ತು ಕಣ್ಣಿನ ತಪಾಸಣಾ ಶಿಬಿರವನ್ನ ಆಯೋ ಆಯೋಜಿಸ್ತೀವಿ ಅಂತ ಈ ಮೂಲಕ ತಿಳಿಯಪಡಿಸ್ತೀನಿ. ಆ, ನಮ್ಮಿಂದ ಆ, ಆದಷ್ಟು ಸಹಾಯವನ್ನ ನಾವೊಂದು ಈ ಒಂದು ಶಿಬಿರಕ್ಕೆ ಕೊಡ್ತೀವಂತ ಈ ಮೂಲಕ ತಿಳಿಯಕ್ಕೆ ಇಷ್ಟ.
ಹೇಳಕ್ ಇಷ್ಟ.
Thank you thank you thank you madam.
Thank you sir.
ಹಾಗೆ ಉಪಾಧ್ಯಕ್ಷರಾಗಿರ್ತಕ್ಕಂಥ ಮಂಜುನಾಥ್ ಇದ್ದಾರೆ. ಸರ್ ನಮಸ್ಕಾರ. ವಿಶೇಷ ಅಂದ್ರೆ ತಾವೇ ರಕ್ತ ಕೊಡೋಕೆ ಮುಂದೆ ಬಂದಿದ್ರಿ.
ಖಂಡಿತ
ಕಣ್ಣಿನ ತಪಾಸಣೆ ಹಾಗೂ ರಕ್ತದಾನ
ಇದು ಫಸ್ಟ್ ಟೈಮಾ ಹಿಂದೆ ಕೊಟ್ಟಿದ್ರಿ ಸರ್?
ಹಿಂದೆ ಕೊಟ್ಟಿದ್ದೀನಿ ಸರ್,
ಶಿಬಿರ ನಡೀತಾ ಇದೆ. ರಕ್ತ ಕೊಡುವ ರಕ್ತದಾನ
ಹಿಂದೆ ಕೊಟ್ಟಿದ್ದೆ ಸರ್.
ಹಾ
ಮಾಡುವಂತಹ ಆಸಕ್ತ ರಕ್ತದಾನಿಗಳು ವೇದಿಕೆಯ ಮುಂಭಾಗಕ್ಕೆ ಬಂದು ಹೆಸರುಗಳನ್ನು ಕೊಡಬೇಕು ಹಾಗೂ ಕಣ್ಣಿನ ತಪಾಸಣೆ
ನಾನು ಎನ್ ಸಿ ಸಿಲಿ ಇರ್ಬೇಕಾದ್ರೆ ಅವಾಗ ರಕ್ತದಾನ ಮಾಡಿದ್ದು.
ಹಾ
ಮಾಡುವಂತಹ ಯಾರೇ ಕಣ್ಣಿನ
ಎನ್ ಸಿ ಸಿಲಿ ಇರ್ಬೇಕಾದ್ರೆ ರಕ್ತದಾನ ಮಾಡಿದ್ದು ಮಾಡಿ ಇಲ್ಲ
ಮಾಡಿದ್ರಿ, ಇದೇನು ಹೊಸ್ತೇನಲ್ಲ.
ಸಮಸ್ಯೆ ಇದ್ದವರು
ಇಲ್ಲ ಹೊಸದೇನು.
ಆದ್ರೂ ಇವತ್ತು ಬಹಳ ಖುಷಿ ಖುಷಿ
ಇವತ್ತು ಮಾ
ಆಯುಷ್ಮಾನ್ ಆರೋಗ್ಯ ಮಂದಿರ
ಖುಷಿಯಿಂದ ಬಂದಿದ್ರಿ.
ನನಗೆ ಸುಮಾರು ಸಮಯದಿಂದ ರಕ್ತದಾನ ಮಾಡ್ಬೇಕಂತ ಹೇಳ್ಬಿಟ್ಟು ಬಹಳ ಆಸೆ ಇತ್ತು.
ಇಲ್ಲಿ ತಮ್ಮ ಆಧಾರ್ ಕಾರ್ಡ್ ಅನ್ನು ಕೊಟ್ಟು ಕಣ್ಣಿನ ತಪಾಸಣೆಯನ್ನ ಮಾಡಿಸ್ಕೋಬೇಕು.
ಹಾಗಾಗಿ ಇದು ಇದೊಂದು ನನಗೆ ಸುವರ್ಣಾವಕಾಶ ಸಿಕ್ಕಿರೋದು.
ಎಲ್ಲರೂ ಕೂಡ ಆದಷ್ಟು ಈ ಒಂದು ರಕ್ತದಾನವನ್ನ ಮಾಡಿ.
ಅದಕ್ಕೆ ಈ ಸರಿ ರಕ್ತದಾನ ಮಾಡೋಣ. ಯಾಕಂದ್ರೆ ರಕ್ತದಾನ ಮಾಡಿದ್ರೆ ದೇಹದಲ್ಲಿ ಆ ಏನಂತ ಹೇಳಿದ್ರೆ ಅನೇಕ ಕಾಯಿಲೆಗಳಿರುತ್ತೆ. ಆ ಏನಂದ್ರೆ ಈ ಸುಮಾರು ವರ್ಷ ರಕ್ತ ಫಿಲ್ಟರ್ ಆಗದೇ ಇಲ್ಲ.
ಆ, ಇಲ್ಲಿ ರಸ್ತೆಯಲ್ಲಿ ವಾಹನಗಳನ್ನ ನಿಲ್ಲಿಸಿದ್ದೀರಾ, ದ್ವಿಚಕ್ರ ವಾಹನಗಳನ್ನ ದಯವಿಟ್ಟು ಅದನ್ನ ರಸ್ತೆಯ ಬದಿಯಲ್ಲಿ ನಿಲ್ಲಿಸಬೇಕಂತ ಕೇಳ್ಕೊತಾ ಇದ್ದೀನಿ.
ರಕ್ತದಾನ ಮಾಡಿದ್ರೆ ಮಾತ್ರ ರಕ್ತ ಫಿಲ್ಟರ್ ಆಗ್ತದೆ ಹೊರತು ಇಲ್ಲಾಂದ್ರೆ ಫಿಲ್ಟರ್ ಆಗ್ತಾ ಇಲ್ಲ. ಯಾಕಂದ್ರೆ ಬಿಳಿ ರಕ್ತಗಳ ಕೆಂಟ ಕೆಂಪು ಕಣ ರಕ್ತಗಳು ಉತ್ಪಾದನೆ ಆಗ್ಬೇಕು ಅಂತ ಹೇಳಿದ್ರೆ ರಕ್ತದಾನ ಮಾಡ್ಲೇಬೇಕು. ಇಲ್ಲಾಂದ್ರೆ ರಕ್ತದಾನ ಮಾಡ್ಲಿಲ್ಲ ಅಂದ್ರೆ ಕಾಯಿಲೆಗಳು ಜಾಸ್ತಿ ಆಗುತ್ತೆ, ಚರ್ಮ ಬಾಧೆಗಳು, ರೋಗ ರುಜಿನಗಳು ಜಾಸ್ತಿ ಆಗ್ತಾ ಇರ್ತದೆ.
ಯಾಕಂದ್ರೆ ಇಲ್ಲಿ ಬರುವಂತಹ ಗಾಡಿಗಳಿಗೆ ತೊಂದರೆ ಆಗ್ತಾ ಇದೆ. ದಯವಿಟ್ಟು ರಸ್ತೆಯ ಬದಿಯಲ್ಲಿ ಗಾಡಿಗಳನ್ನ ನಿಲ್ಲಿಸಿ.
ಹಾಗಾಗಿ ಆರು ತಿಂಗಳಿಗೆ ಒಂದ್ಸರಿ, ಕಡಿಮೆ ಅಂದ್ರೂ ಒಂದು ವರ್ಷಕ್ಕೊಂದ್ಸರಿ ಆದ್ರೂ ರಕ್ತದಾನ ಮಾಡಿದ್ರೆ ಅವ್ರ ಆರೋಗ್ಯಪೂರ್ಣವಾಗಿರ್ತಾರೆ ಅನ್ನೋದು ನನ್ನ ಒಂದು ನಂಬಿಕೆ sir.
Thank you thank you thank you very much. ವೀಕ್ಷಕರೇ, ಬಹಳ ವಿಶೇಷ ಅಂತ ಅನ್ಸೋದಂದ್ರೆ ಈ ಒಂದು ರಕ್ತದಾನ ಶಿಬಿರದಲ್ಲಿ ಒಂದು ಹೆಣ್ಮಗಳು ಕೂಡ ನಾನು ರಕ್ತ ಕೊಡ್ತೀನಿ ಅಂತ ಬಂದಿದ್ದಾರೆ. ಅವ್ರನ್ನ ಪರಿಚಯ ಮಾಡ್ಕೊಳ್ಳೋಣ. ಎಲ್ಲಿಂದ ಬಂದ್ರು, ಯಾಕಾಗ ಆ ಮನಸ್ಸು ಬಂದಿದೆ ನೋಡೋಣ. ನಮಸ್ಕಾರ.
ನಮಸ್ತೆ.
ಬಹಳ ವಿಶೇಷ ಅಂದ್ರೆ ರಕ್ತದಾನ ಅಂದ್ರೆ ಗಂಡು ಮಕ್ಕಳೇ ಹೆದರ್ತಾರೆ, ಅಂತದ್ರಲ್ಲಿ ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅನ್ನೋ ರೀತಿಲಿ ನೀವು ರಕ್ತದಾನ ಮಾಡ್ಲಿಕ್ಕೆ ಬಂದಿದ್ರಿ. ಯಾಕಾಗಿ ಬಂತು, ಯಾಕೆ ಕೊಡ್ಬೇಕಂತ ಅನಿಸ್ತು?
ಒಂದು ನನ್ನಿಂದ ಒಂದು ನಾಲ್ಕು ಜೀವ ಉಳಿತದೆ ಅಂದ್ರೆ ನಾನು ಅದಕ್ಕೆ ಉಳ್ಸಕ್ಕೆ ಟ್ರೈ ಮಾಡ್ತೀನಿ, ಅದು ಬಿಟ್ಟು ಬೇರೆ ಏನಿಲ್ಲ. ಈ ಚಾನ್ಸ್ ಸಿಗ್ಲಿ ಅಂತ ನಾನು ಆಗ್ಲೇ ಕಾಯ್ತಿದ್ದೆ ಡೊನೇಟ್ ಮಾಡ್ಲಿಕ್ಕೆ, ಬಟ್ ಚಾನ್ಸ್ ಸಿಕ್ಕಿದೆ, ನಾನು ಅದನ್ನ ಉಪಯೋಗಿಸ್ಕೋಬೇಕು.
ತಮ್ಮ ಹೆಸರು, ಎಲ್ಲಿಂದ ಬಂದಿದ್ರಿ, ಭಯ ಏನಾದ್ರು ಉಂಟಾ?
ಮತ್ತೆ ಇಲ್ಲ ಸರ್ವೋದಯ ನಗರ. ಇಲ್ಲ, ಭಯ ಎಂತಿಲ್ಲ.
ಆ, ನೀವು ಬರೋ ಮೂಲಕ ಹೆಣ್ಮಕ್ಳಿಗೆಲ್ಲ ಏನ್ ಸಂದೇಶ ಕೊಡ್ತಿದ್ರಿ?
ಬನ್ನಿ, ಡೊನೇಟ್ ಮಾಡಿ ಕೂಡ. ನಾವು ಆ ರಕ್ತನ ನಾವು ಇಂಪ್ರೂವ್ ಮಾಡ್ಕೋಬೋದಲ್ವಾ? ಆ ನಾವು ಕೆಲವೊಂದು ಜನಗಳು ಏನಂದ್ರೆ ಬ್ಲಡ್ ಇಲ್ಲದೆ ಎಷ್ಟೋ ಜನ ಡೆತ್ ಆಗಿರೋದು ಕೂಡ ನೋಡಿದಿರಲ್ಲ ನಿನ್ನೆ. ಅದೇ ಬ್ಲಡ್ ಇರೋತ್ತಿಗೆ ಡೊನೇಟ್ ಮಾಡಿ, ನಿಮ್ಮಿಂದ ನಾಲ್ಕು ಜನಕ್ಕೆ ಉಪಯೋಗ ಆಗುತ್ತೆ ಅನ್ನೋದು.
ಓಕೆ ಮೇಡಮ್, thank you, ಒಳ್ಳೇದಾಗ್ಲಿ. ವೀಕ್ಷಕರೇ, ಇದರ ಸಂಸ್ಥಾಪಕ ಆಗಿರ್ತಕ್ಕಂಥ ಈ ಒಂದು ಜನಸಹಾಯ ಸೌಹಾರ್ದ ವೇದಿಕೆಯ ಮುಖ್ಯಸ್ಥರಾಗಿರ್ತಕ್ಕಂಥ ಈ ದಿನದ ಕಾರ್ಯಕ್ರಮದ ಕಲ್ಪನೆಯಲ್ಲಿ ಬಹುಶಃ ಇವರು ಕಾರ್ಯಕ್ರಮನ ಇವತ್ತು ರೂಪಿಸಿರ್ತಕ್ಕಂಥದ್ದು. ಸರ್ ನಮಸ್ಕಾರ ಸರ್, ತಮ್ಮ ಹೆಸರು ಸರ್?
ನಮಸ್ತೆ ಸರ್. ಆಸಿಫ್.
ಆಸಿಫ್. ಆಸಿಫ್ ಸರ್, ಈಗ ಜನಸಹಾಯ ಸೌಹಾರ್ದ ವೇದಿಕೆನ ಎಷ್ಟು ವರ್ಷದಿಂದ ಶುರು ಮಾಡಿದ್ರಿ ಇದನ್ನ?
ನಾವೊಂದು ಎರಡು ಸಾವಿರದ ಹದಿನೆಂಟರಿಂದ ಪ್ರಾರಂಭ ಮಾಡಿದ್ದೇವೆ.
ಹ್ಮ್
ಆ, ಜನ ಸಮಾನತೆ ಜ್ಞಾನ ಶಕ್ತಿ ಎಂಬಂತಹ ಒಂದು ಧ್ಯೇಯ ವಾಕ್ಯದೊಂದಿಗೆ ನಾವೆಲ್ಲರೂ ಸೇರಿ ಪ್ರಾರಂಭ ಮಾಡಿದ್ವಿ.
ಏನ್ ಉದ್ದೇಶ ಸರ್ ಈ ಈ ಒಂದು ವೇದಿಕೆನ ಯಾಕಾಗಿ ಸೃಷ್ಟಿ ಮಾಡ್ಕೊಂಡ್ರಿ?
ಅಂದರೆ ಅಂದರೆ ನಮ್ಮಿಂದ ಆದಂತಹ ಏನಾದರೂ ಒಂದು ಅಳಿಲು ಸೇವೆ ನಮ್ಮ ಸಮಾಜಕ್ಕೆ ಸಮರ್ಪಣೆ ಮಾಡಬೇಕಂತ ನಮ್ಮೆಲ್ಲರ ಆಸೆ. ಅದರಿಂದ ಒಬ್ಬರಿಂದ ಈ ಒಂದು ಸೇವೆ ಮಾಡಲಿಕ್ಕೆ ಆಗಲ್ಲ. ಹಾಗಾಗಿ ಒಂದು ಒಂದು ಸಂಘ ಇದ್ದರೆ ಏನಾದರೂ ಒಂದು ಕೆಲಸ ಕಾರ್ಯಗಳನ್ನು ಮಾಡ್ಬೋದು ಅಂತ ಎಂಬಂಥ ಭಾವನೆಯಲ್ಲಿ ಈ ಒಂದು ಸಂಘಟನೆಯನ್ನು ಸೃಷ್ಟಿ ಮಾಡಿದ್ವಿ.
ಈಗಾಗಲೇ ಈ ರೀತಿ ರಕ್ತದಾನ ಶಿಬಿರವನ್ನ ಈ ಹಿಂದೆ ಏನಾದ್ರು ಆಯೋಜನೆ ಮಾಡಿದ್ರೆ ಇದು ಫಸ್ಟ್?
ಇಲ್ಲ, ರಕ್ತದಾನ ಶಿಬಿರ ನಮ್ಮ ಸಂಘಟನೆಯಿಂದ ಪ್ರಥಮ ಬಾರಿ ಮಾಡ್ತಾ ಇದ್ದೀವಿ. ನಾವು ಇದಕ್ಕಿಂತ ಮುಂಚಿತವಾಗಿ ನಮ್ಮ ಶಾಲೆಗಳಿಗೆ, ಸಾ ಹಳೆ ಮೂಡಿಗೆರೆ ಶಾಲೆಗೆ ಆಗಲಿ ಮತ್ತು ಬಡ ಹೆಣ್ಮಕ್ಳಿಗಾಗಲಿ ನಮ್ಮಿಂದ ಆದಂತಹ ಒಂದು ಚಿಕ್ಕ ಸಹಾಯವನ್ನು ನಾವು ಮಾಡಿದ್ದೇವೆ. ಹಾಗಾಗಿ ಸಾರ್ವಜನಿಕವಾಗಿ ಒಂದು ಕಾರ್ಯಕ್ರಮ ಮಾಡಬೇಕಂತ ನಾವೆಲ್ಲರೂ ಕೂಡ ಅಭಿಲಾಷೆಯಿಂದ ಗಾಂಧಿ ಜಯಂತಿ ಪ್ರಯುಕ್ತವಾಗಿ ರಕ್ತದಾನ ಶಿಬಿರ ಹಾಗೂ ಕಣ್ಣಿನ ತಪಾಸಣೆ ಶಿಬಿರವನ್ನು ಏರ್ಪಾಡು ಮಾಡಿದ್ವಿ.
ಸರ್, ಇದು ಸರ್ವೋದಯ ನಗರ ತುಂಬಾ ಈ ಲಿಮಿಟಿಗೆ ಹಾರ್ಟಿಕಲ್ಚರ್ ಕಾಲೇಜ್ ತುಂಬಾ ಹತ್ರ ಇದೆ. ಬಹುಶಃ ಹಾರ್ಟಿಕಲ್ಚರ್ ಕಾಲೇಜ್ನ ವಿದ್ಯಾರ್ಥಿಗಳನ್ನ ಮನವಿ ಮಾಡ್ಕೊಂಡ್ರೆ ಬಹುಶಃ ಇವತ್ತು ಸಾಕಷ್ಟು ಜನ ವಿದ್ಯಾರ್ಥಿಗಳು ಬರ್ತಿದ್ರು ಅಂತ ನಿಮ್ಗೆ ಅನಿಸ್ತಿಲ್ವಾ ಸರ್?
ಹೌದು ಸರ್, ನಾವು ಮೊದಲು ನಾವು ಪ್ಲ್ಯಾನ್ ಮಾಡಿದ್ದೆ ಆರ್ಟಿಕಲ್ ಕಾಲೇಜಲ್ಲೇ ಮಾಡಬೇಕಂತ. ಒಂದು ಸಭೆ ಕರೆದಾಗ ಅಲ್ಲೇ ಮಾಡ್ಬೇಕಂತ ತೀರ್ಮಾನ ಮಾಡಿ ಪರ್ಮಿಷನ್ ಕೂಡ ಕೇಳಲಿಕ್ಕೆ ಹೋದಾಗ ಆವತ್ತು ರಜೆ ಇರುವ ಟೈಮು, ವಿದ್ಯಾರ್ಥಿಗಳು ಯಾರು ಸಿಗಲ್ಲ ಅಂತ ಅಲ್ಲಿ ಅವರು ಹೇಳಿದರು. ಆ ನಿಟ್ಟಿನಲ್ಲಿ ನಮಗೆ ಗಾಂಧಿ ಜಯಂತಿ ಪ್ರಯುಕ್ತನೇ ಮಾಡಬೇಕಂತ ನಾವು ನಮ್ಮ ಈ ಜಾಗ ಇಲ್ಲಿ ಸ್ಥಳವನ್ನು ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ.
ಇವತ್ತು ಎಷ್ಟು ಯೂನಿಟ್ ರಕ್ತನ ಕೊಡಬೇಕು, ಕೊಡಿಸ್ಬೇಕು ಅಂತೇಳಿ ಅನ್ಕೊಂಡಿದ್ರಿ ಸರ್?
ನಾವು ಒಂದು ನಮ್ಮ ನಮ್ಮ ಟಾರ್ಗೆಟ್ ಒಂದು ಇಪ್ಪತ್ತಿದೆ.
ಟಾರ್ಗೆಟ್ ಏನಿದೆ? ಹ್ಮ್
ನಾವು ಆದಷ್ಟು ಪ್ರಯತ್ನ ಪಟ್ಟು ಮನೆ ಮನೆಗೆ ತೆರಳಿ ಎಲ್ಲರನ್ನು ಕೂಡ ಆಹ್ವಾನಿಸಿದ್ದೇವೆ. ರಕ್ತದಾನ ಶಿಬಿರ ಇದೆ ಹಾಗೂ ಕಣ್ಣು ಪರೀಕ್ಷೆ ಇದೆ ಅಂತ. ಆದಷ್ಟು ನಾವು ನಮ್ಮ ಇಲ್ಲಿ ಲೋಕಲಲ್ಲಿರುವಂಥ ಎಲ್ಲ ಊರುಗಳಿಗೆ ಹೋಗಿ ನೋಟಿಸ್ಗಳನ್ನು ಕೊಟ್ಟು ಹಾಗೂ ನಾವು ವಾಟ್ಸಪ್ಗಳಲ್ಲಿ ಆದಷ್ಟು ಪ್ರಚಾರವನ್ನು ನಾವು ಮಾಡಿದ್ದೇವೆ.
ಈಗ ಕಣ್ಣಿನ ಪರೀಕ್ಷೆ ಮಾಡಿಸ್ತಾ ಇದ್ದೀರಿ, ಇದೇನು ಜಸ್ಟ್ ಒಂದು ಕನ್ಸಲ್ಟಾ ಅಥವಾ ಟ್ರೀಟ್ಮೆಂಟ್ ಕೂಡ ಅದಕ್ಕೆ ಏನಾದ್ರು ಉಂಟಾ?
ಇಲ್ಲ, ಕಣ್ಣು ಪರೀಕ್ಷೆ ಮಾಡಿ ಅವರಿಗೆ ಕನ್ನಡಕದ ಅವಶ್ಯಕತೆ ಇದ್ದರೆ ಕನ್ನಡಕವನ್ನು ಕೂಡ ಅನ್ನು ಕೊಡ್ತೀವಿ ಅಂತ.
ಹ್ಮ್ ಹ್ಮ್ ಕೊಡ್ಸಂತ. Okay sir, thank you.
Thanks, ಧನ್ಯವಾದ.
ಹಾಗೇನೆ ಸ್ಥಳೀಯ ನಾಯಕರಾಗಿರ್ತಕ್ಕಂತಹ ರುದ್ರಯ್ಯರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ಕಾರ ಸರ್.
ನಮಸ್ಕಾರ.
ಸದಾ ಸಕ್ರಿಯವಾಗಿ ಯಾವಾಗಲೂ ಬಿಸಿನೇ ಇರ್ತೀರಿ, ಹೋರಾಟ ಅದು ಇದು ಅಂತೇಳಿ. ಸರ್, ಇವತ್ತು ನಿಮ್ಮ ಊರಿನಲ್ಲೇ ಇಂಥದ್ದೊಂದು ಕೆಲಸಕ್ಕೆ ನಿಮ್ಮೂರಿನ ಒಂದಷ್ಟು ಯುವ ಮಿತ್ರರು ಇಂಥ ಒಂದು ಸಹಾಯವನ್ನ ಮಾಡ್ಲಿಕ್ಕೋಸ್ಕರ ಒಂದು ಒಳ್ಳೆ ಯೋಚನೆ ಮಾಡಿ ಇವತ್ತೊಂದು ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಾರೆ, ರಕ್ತದಾನ ಶಿಬಿರ, ಉಚಿತ ಕಣ್ಣಿನ ತಪಾಸಣಾ ಶಿಬಿರವನ್ನ. ಈ ಒಂದು ಕಾರ್ಯದ ಬಗ್ಗೆ ಏನ್ ಮಾತಾಡಕ್ಕೆ ಬಯಸ್ತೀರಿ?
ಬಹಳ ನಮ್ಮೂರಿನಲ್ಲಿ ಇಂಥ ಒಂದು ಕಾರ್ಯಕ್ರಮನ ಆ ಯುವಕರು ಮಾಡಿರೋದು ಶ್ಲಾಘನೀಯ ಇದು. ಅವರಿಗೆ ನಾನು ಅನಂತ ಅನಂತ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾಕಂದ್ರೆ ರಕ್ತದಾನ ಬಹಳ ಅಗತ್ಯವಾಗಿ ಮಾಡಬೇಕಾದಂಥ ಕಾರ್ಯ. ಯಾರೆಲ್ಲ ದಾನಗಳನ್ನ ಹುಡುಕಾಡಿ ಎಲ್ಲೆಲ್ಲ ತರ್ಬೋದು, ಆದ್ರೆ ರಕ್ತನ ಹುಡುಕಿ ತರೋದು ಅಷ್ಟು ಸುಲಭದ ಕೆಲಸ ಅಲ್ಲ. ಒಂದು ಜೀವ ಮತ್ತೊಂದು ಜೀವನ ಉಳಿಸ್ಲಿಕ್ಕೆ ರಕ್ತದ ಮಹತ್ವ ಬಹಳ ಇದೆ. ನಮ್ಮೂರಿನವರೇ ಜನಸಹಾಯ ಸೌಹಾರ್ದ ವೇದಿಕೆಯ ಮೂಲಕ ಗಾಂಧಿ ಜಯಂತಿ ದಿನ, ಅದು ವಿಶೇಷವಾಗಿ ಗಾಂಧಿ ಜಯಂತಿ ದಿವಸ ಇಂಥದ್ದೊಂದು ಕಾರ್ಯಕ್ರಮ ಮಾಡೋದ್ರ ಮೂಲಕ ಸ್ವತಂತ್ರ ಚಳವಳಿಗೆ ತಮ್ಮೆಲ್ಲ ಜೀವನವನ್ನ ಮುಡುಪಾಗಿಟ್ಟಂತ ಗಾಂಧಿಯವರ ನೆನಪಿಗೆ ಇಂಥದ್ದೊಂದು ಕಾರ್ಯಕ್ರಮ ಖಂಡಿತವಾಗಿಯೂ ಒಪ್ಪಂತ ಕಾರ್ಯಕ್ರಮ. ನಮ್ಮೂರಿನಲ್ಲಿ ಈ ಥರದ ಕಾರ್ಯಕ್ರಮಗಳಿಗೆ ನಮ್ಮ ಬೆಂಬಲ ಸದಾ ಇರ್ತದೆ ಅವ್ರ ಜೊತೆಯಲ್ಲಿ. ಈ ಎರಡು ಮೂರು ಬಾರಿ ಇಲ್ಲೇ ರಕ್ತದಾನ ಶಿಬಿರ ಮಾಡಿದ್ರು. ಆ ಸಂದರ್ಭದಲ್ಲಿ ನಾವು ಕೂಡ ಭಾಗವಹಿಸಿ ಬೆಂಬಲಿಸಿದ್ವಿ. ನಮ್ಮೂರಿನ ಹೆಮ್ಮೆ ಇದು. ನಮ್ಮ ಈ ಇಂಥದ್ದೊಂದು ಕಾರ್ಯಕ್ರಮಗಳನ್ನ ಮಾಡ್ತಾ ಜನರ ಜೀವ ಉಳಿಸ್ಲಿಕ್ಕೆ ಬೇಕಾದಂಥ ರಕ್ತದಾನ ಶಿಬಿರ ಮಾಡಿದ್ದಾರೆ. ಮತ್ತು ಕಣ್ಣಿನ ಸಮಸ್ಯೆ ಏನಿದೆ, ಆ ಕಣ್ಣಿನ ತಪಾಸಣಾ ಶಿಬಿರನೂ ಕೂಡ ಮಾಡಿದ್ದಾರೆ. ಸೊ ಹಾಗಾಗಿ ಈ ಜನಸಹಾಯ ಸೌಹಾರ್ದ ವೇದಿಕೆಯನ್ನು ನಮ್ಮೂರಿನ ಯುವಕರೆಲ್ಲ ಸೇರಿ ಏನು ಮಾಡ್ತಿದ್ದಾರೆ, ಅವರಿಗೆ ನಮ್ಮ ಜನರ ಪರವಾಗಿ, ಎಲ್ಲರ ಪರವಾಗಿ, ಗ್ರಾಮಸ್ಥರ ಪರವಾಗಿ ಧನ್ಯವಾದಗಳು ಈ ಸಂದರ್ಭದಲ್ಲಿ ತಿಳಿಸ್ತೀನಿ. ಇದು ಅಗತ್ಯ ಕಾರ್ಯಕ್ರಮ, ಒಳ್ಳೆ ಕಾರ್ಯಕ್ರಮ.
ಸರ್, ಇಂಥದ್ದೊಂದು ಕಾರ್ಯಕ್ರಮವನ್ನ ಯುವಕರು ಮುಂದೆ ಬಂದು ಆ, ರೂಪಿಸಿದಾಗ ಒಂದಷ್ಟು ಸಾರ್ವಜನಿಕವಾಗಿ ಸರಿಯಾದ ಪ್ರಮಾಣದಲ್ಲಿ ಅವರಿಗೆ ಸಹಕಾರ ಸ್ಪಂದನೆ ಸಿಗೋದಿಲ್ಲ. ಯಾಕಾಗಿ ಸರ್? ಅಂತವರಿಗೆ ಏನ್ ಹೇಳಕ್ ಬಯಸ್ತೀರಿ?
ಬಹಳ ಮುಖ್ಯವಾಗಿ ಸಮಾಜ ಒಂದು ಒಗ್ಗಟ್ಟಿನ ಸಮಾಜ ಇವತ್ತಿಲ್ಲ. ಜಾತಿ ಹೆಸರಿನಲ್ಲಿ, ಧರ್ಮದ ಹೆಸರಿನಲ್ಲಿ ಜನರನ್ನ ವಿಭಜಿಸುವಂತ ಕೆಲಸ ದೇಶದಲ್ಲಿ ನಡೀತಾ ಇದೆ. ಹಾಗಾಗಿ ಕಾರ್ಯಕ್ರಮದ ಅಧ್ಯಕ್ಷರು ಯಾರು, ಈ ಸಂಘದ ಅಧ್ಯಕ್ಷರು ಯಾರು, ಯಾವ ಧರ್ಮಕ್ಕೆ ಸೇರಿದವರು, ಯಾವ ಜಾತಿಗೆ ಸೇರಿದವರು ಅನ್ನೋ ಅಭಿಪ್ರಾಯ ಇವತ್ತು ಕಾಣ್ತಾ ಇದೆ. ಇದು ಪ್ರಮುಖವಾಗಿ ಭಾರತ ದೇಶದಲ್ಲಿ ಇಂಥದ್ದೊಂದು ರೋಗ ಹರಡಿಬಿಟ್ಟಿದ್ದಾರೆ ಅದನ್ನು. ಇದು ಎಚ್ ಐ ವಿಗಿಂತ ಭೀಕರವಾದಂಥ ರೋಗ ಇದು. ಸೊ ಆ ಕಾರಣದಿಂದ ಇಂಥದ್ದೊಂದು ಕಾರ್ಯಕ್ರಮ ಮಾಡಿದಾಗ ಪ್ರತಿನಿತ್ಯ ಇಲ್ಲಿ ಇಲ್ಲೇ ಬಸ್ ಸ್ಟ್ಯಾಂಡ್ ಅಲ್ಲಿ ಕೂರ್ತಿದ್ದರು ಒಬ್ಬರು ಇಲ್ಲ. ಇವತ್ತು ನಾವು ನೋಡಿದಾಗ ಇಲ್ಲಿ ಒಂದು ಐವತ್ತು ಜನ ಕೆಲಸ ಮಾಡ್ಲಾರ್ದನೆ ಇಪ್ಪತ್ನಾಲ್ಕು ಗಂಟೆ ಕೈಯಲ್ಲಿ ಕೂರೋರು ಇವತ್ತು ಒಬ್ಬರೂ ಇಲ್ಲ.
ಬರ್ಲೆ ಸಮಾಚಾರ ತಿಂಡಿ
ಆದ್ರೆ ಈ ಜನ ಬೆಂಬಲ ಮಾಡ್ಬೇಕು ಇಂಥದ್ದೊಂದು ಕಾರ್ಯಕ್ರಮ. ಯಾವ್ದೊಂದು ಧರ್ಮಕ್ಕಾಗಿ ಮಾಡಿಲ್ಲ, ಯಾವ್ದೊಂದು ಜಾತಿಗೆ ಮಾಡಿಲ್ಲ, ಇಡೀ ಮಾನವ ಕುಲಕ್ಕೆ ಸಂಬಂಧಪಟ್ಟಂತ ಅನುಕೂಲ ಆಗುವಂತ ಕಾರ್ಯಕ್ರಮ ಮಾಡಿದಾಗ ಮಾಡಬೇಕು. ಬಟ್ ಭಾರತ ದೇಶದ ಜನರ ಮನಸ್ಸು ಎಲ್ಲೋ ಒಂದು ಕಡೆ ಐಕ್ಯತೆಯಿಂದ ಜಾರ್ತಾ ಇದೆ, ಒಗ್ಗಟ್ಟು ಕಡೆ ಜಾರ್ತಾ ಇದೆ. ಈ ಕಾರಣದಿಂದಲೇ ಜನ ಇವತ್ತು ಒಂದು ಕಡೆ ಸೇರ್ಲಿಕ್ಕೆ ಆಗ್ತಾ ಇಲ್ಲ. ನೀವು ಧರ್ಮದ ಕಾರ್ಯಕ್ರಮ, ಇನ್ಯಾವುದೋ ರಾಜಕಾರಣಿಗಳ ಕಾರ್ಯಕ್ರಮ, ಯಾವುದೋ ಹಣ ಹಂಚೋ ಕಾರ್ಯಕ್ರಮ, ಸೀರೆ ಹಂಚೋ ಕಾರ್ಯಕ್ರಮ ಅಂದ್ರೆ ಹೇಳ್ದೆ ಕೇಳಿದ್ರು ಜನ ಬಂದು ಸೇರ್ತಾರೆ, ಸಾವಿರಾರು ಜನ. ಆದ್ರೆ ಇಂಥದ್ದೊಂದು ಜೀವ ಉಳಿಸುವಂತ ಕಾರ್ಯಕ್ರಮ ಇದು. ನೋಡಿ, ಬಾಣಂತಿಯರಿಗೆ, ಗರ್ಭಿಣಿಯರಿಗೆ, ಆಕ್ಸಿಡೆಂಟ್ ಆದವ್ರಿಗೆ, ಆ ಡೆಂಗ್ಯೂ ಆದವ್ರಿಗೆ, ಯಾವ್ಯಾವ ರೋಗ ಆದಾಗ್ಲೆಲ್ಲ ರಕ್ತ ಬಹಳ ಮಹತ್ವದ ಪಾತ್ರನ ವಹಿಸ್ತದೆ. ಅವ್ರು ರಕ್ತ ಕೊಡೋದು ಬೇಡ, ರಕ್ತ ಕೊಡೋರು ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿ ಬೆಂಬಲಿಸಬೇಕಾದಂತ ಜವಾಬ್ದಾರಿ ನಮಗ್ ಬೇಕು. ಆದ್ರೆ ಯುವಕರಿಗೆ ಆ ಜವಾಬ್ದಾರಿ ಇಲ್ಲ. ಈ ಜಾತಿಯ ಭೂತ, ಕೋಮುವಾದ ನೀತಿ, ಧರ್ಮದ ಹುಚ್ಚಿಡಿದಿದೆ ಜನಕ್ಕೆ. ಹಾಗಾಗಿ ಇಂಥ ಕಾರ್ಯಕ್ರಮಗಳು ಬರ್ತಾ ಇಲ್ಲ ಅಂತ ನನ್ನ ಭಾವನೆ ಇದೆ. ಸೊ ಹಾಗಾಗಿ ಇಂಥದಕ್ಕೆ ಅವಕಾಶ ಕೊಡಬಾರದು ಇನ್ನು ಮುಂದೆ. ಎಲ್ಲ ಜನ ನಾವು ಇಡೀ ಮಾನವ ಕುಲನ ಉಳಿಸ್ಬೇಕಾಗಿದೆ. ಮಾನವರ ಬದುಕಿನ, ಮಾನವರ ಜೀವನವನ್ನು ಉಳಿಸೋ ಸಲುವಾಗಿ ಇಂಥ ಕಾರ್ಯಕ್ರಮ ಮಾಡಿದಾಗ ಅವ್ರು ಯಾರೇ ಮಾಡಲಿ, ಧರ್ಮಾತೀತವಾಗಿ ಆಲೋಚನೆ ಮಾಡಬೇಕು, ಜಾತ್ಯತೀತವಾಗಿ ಆಲೋಚನೆ ಮಾಡಬೇಕು, ಬೆಂಬಲ ಮಾಡಬೇಕು.
Thank you sir, thank you. ವೀಕ್ಷಕರೇ, ಹೋಲಿಕಾರ್ಸ್ ಹೋಲಿಕ್ರಾಸ್ ಸಂಸ್ಥೆಯ ಈ ದಿನದ ಈ ಘಟಕದ ಮುಖ್ಯಸ್ಥರಾಗಿರ್ತಕ್ಕಂಥ ಮೇಡಮ್ ಅವರಿದ್ದಾರೆ. ಅವರ ಒಂದಷ್ಟು ಅಭಿಪ್ರಾಯಗಳನ್ನ, ಒಂದಷ್ಟು ರಕ್ತದಾನಕ್ಕೆ ಪೂರಕವಾದಂತಹ ಒಂದಷ್ಟು ವಿಚಾರಗಳನ್ನ ತಿಳಿಸುವಂತಹ ತಿಳಿಸಿ ಕೊಡಿಸುವಂತಹ ಒಂದು ಪ್ರಯತ್ನವನ್ನ ನಾನು ಮಾಡ್ತೀನಿ, ನೋಡೋಣ.
ಹಾ, ಕೊಟ್ಟಿದ್ದೀನಿ. ಎನ್ ಸಿ ಸಿಲಿ ಇರ್ಬೇಕಾದ್ರೆ, ಮಿಲಿಟರಿ ಇರ್ಬೇಕಾದ್ರೆ ಕೊಟ್ಟಿದ್ದೀನಿ.
ಇದು ನಂದು ಡೇಟ್ ಆಫ್ ಬರ್ತ್ ಇದೆ. ಇಲ್ಲಿ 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 ಇಲ್ಲ.
ನಮಸ್ತೆ ಮೇಡಮ್.
ನಮಸ್ತೆ.
ಆ ಎಷ್ಟೇ ಅಭಿಪ್ರಾಯಗಳು ಸಾರ್ವಜನಿಕವಾಗಿ ಏನೇ ಇದ್ರೂ ಕೂಡ ಸ ಸತತ ವರ್ಷಗಳಿಂದ ಹೋಲಿಕಾ ಸಂಸ್ಥೆ ಆ, ರಕ್ತವನ್ನ ಕ್ರೋಢೀಕರಣ ಮಾಡಿ ಒಂದಷ್ಟು ಆ, ಸಾಮಾನ್ಯ ಜನರಿಗೆ ತಲುಪಿಸುವಂತ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡಿದೆ, ನಾವು ಕೇಳಿದೀವಿ. ಹಾಗಾಗಿ ಆ, ಇಷ್ಟೆಲ್ಲ ಮಾಡ್ಕೊಂಡು ಬರ್ತಿದ್ರು ಮೇಡಮ್, ಸಾರ್ವಜನಿಕವಾಗಿ ಒಂದಷ್ಟು ಮ- ಒಂದು ಯುವ ಮನಸ್ಸುಗಳಿಗೆ ಇವತ್ತಿಗೂ ರಕ್ತ ಕೊಡೋದಂದ್ರೆ ಒಂದು ಭಯ ಅಥವಾ ಬೇರೆ ಬೇರೆ ನೆಗೆಟಿವ್ ಥಾಟ್ಸ್ಗಳು ಯಾಕಾಗಿ ಮೇಡಮ್? ಆ ಥಾಟ್ಸ್ಗಳು ಹೋಗ್ಬೇಕಂದ್ರೆ ಏನ್ ಏನ್ ಹೇಳಕ್ ಬಯಸ್ತೀರಿ?
ಭಯಪಡೋ ಅವಶ್ಯಕತೆ ಇಲ್ಲ. ಒಂದು ಸಾರಿ ಒಂದು ಸಾರಿ ಅವರು ರಕ್ತವನ್ನು ಡೊನೇಟ್ ಮಾಡಿದ್ರೆ, ದಾನ ಮಾಡಿದ್ರೆ ಅದ್ರದ್ದು ಅದ್ರದ್ದು ಮಹತ್ವದ್ದು ಅವಶ್ಯಕತೆ ಎಷ್ಟು ಅಂತ ಅವರಿಗೆ ಅರ್ಥ ಆಗುತ್ತೆ. ಒಂದು ಭಯ ಅವ್ರಿಗೆ ಇರುತ್ತೆ, ಯಾಕಂದ್ರೆ ಸೂಜಿ ಮತ್ತೆ ಕೊಟ್ರೆ ಏನಾದ್ರೂ ಆಗುತ್ತಾ, ಇದು ತೂಕ ಕಡಿಮೆ ಆಗುತ್ತಾ, ಏನಾದ್ರೂ ರಕ್ತ ಕಡಿಮೆ ಆಗಿ ಏನಾದ್ರೂ ಕಾಯಿಲೆ ಬರುತ್ತಾ ಅಂತ ಒಂದು ಆ, ಪರಸ್ಪರ ಮಾತಾಡ್ಬೇಕಾದ್ರೆ ಒಂದು ಅಭಿಪ್ರಾಯ ಇರುತ್ತೆ ಅವ್ರಿಗೆ. ಆದ್ರೆ ಒಂದ್ಸಾರಿ ಅವರು ಡೊನೇಟ್ ಮಾಡಿದ್ರೆ ಆ ಅಭಿಪ್ರಾಯ ಅವರಿಂದ ಹೋಗುತ್ತೆ. ನಾವು ಈಗಿನ ದಿನಚರಣೆಗಳಲ್ಲಿ ದಿನಗಳಲ್ಲಿ ನಮ್ಮ ಯುವ ಪೀಳಿಗೆ ಮುಂಬರಲೇಬೇಕು. ಒಂದು ಜೀವನ ಉಳಿಸ್ಲಿಕ್ಕೆ ಈ ರಕ್ತವನ್ನು ಕೊಟ್ಟು ಅವ್ರ ಜೀವ ಉಳಿಸ್ಲಿಕ್ಕೆ ಮುಂದೆ ಬರ್ಬೇಕು, ಬರ್ಲಿ. ಮತ್ತೆ ಅವೇರ್ನೆಸ್ ಪ್ರೋಗ್ರಾಮ್ ತುಂಬಾ ತುಂಬಾ ಕೊಡ್ತಾ ಇದೀವಿ ನಾವು, ಆ ತರ ಮುಂದೆ ಬರ್ಬೇಕು ಅಂತ ಹೇಳಿ.
ಮೇಡಮ್, ಈಗ ನೀವೇ ಹೇಳಿದ್ರಿ ಅವೇರ್ನೆಸ್ ಸಾಕಷ್ಟು ಕೊಡ್ತಾ ಇದೀವಿ ಅಂತೇಳಿ. ಇಷ್ಟೆಲ್ಲ ಅವೇರ್ನೆಸ್ ನಡುವೆನೂ ಕೂಡ ಇವತ್ತಿಗೂ ಆ ಒಂದಷ್ಟು ದೂರ ಸರಿಲಿಕ್ಕೆ ಆ, ಏನ್ ಕಾರಣ ಆಗ್ತಿದೆ ಅಂತ ಅನಿಸ್ತಾ ಇದೆ? ಎಲ್ಲ ಒಂದ್ ಕಡೆ ನೀವು ಅವೇರ್ನೆಸ್ ಕೊಡ್ತಿರ್ತಕ್ಕಂಥದ್ದು ಕಡಿಮೆ ಆಗ್ತಿದ್ಯಾ, ಅಥವಾ ಆ ಅವೇರ್ನೆಸ್ ಕೊಟ್ಟಿರ್ತಕ್ಕಂಥದ್ದು ಜನಸಾಮಾನ್ಯರ ನಡುವೆ ಆ ವಿಷಯ ಹೋಗೋದು ತಡವಾಗ್ತಿದೆಯಾ, ಯಾಕಾಗಿ ಅಂತ?
ಸರ್, ಪ್ರೈವೇಟ್ ಸೆಕ್ಟರ್ಸ್ ಕೊಡದೇ ಇದ್ರು ಗೌರ್ಮೆಂಟ್ ಸೆಕ್ಟರ್ಸ್ ಎಲ್ಲ ತುಂಬಾ ಅವೇರ್ನೆಸ್ ಕೊಡ್ತಾ ಇದ್ದಾರೆ ಸರ್, ತುಂಬಾ ತುಂಬಾ ಕೊಡ್ತಾ ಇದ್ದಾರೆ. ಅವರು ಬೀದಿ ಬೀದಿ ನಾಟಕಗಳು, ಅಲ್ಲಿ ಇಲ್ಲೆಲ್ಲ ಕಾರ್ಯಕ್ರಮಗಳನ್ನ ಆಯೋಜಿಸಿ ಕಾರ್ಯ ಅವೇರ್ನೆಸ್ ಕ್ಯಾಂಪ್ ಕೊಡೋದ್ರ ಮೂಲಕ ತುಂಬಾ ತುಂಬಾ ಕೊಡ್ತಾ ಇದ್ದಾರೆ. ಆದ್ರೆ ಅದು ಯಾಕೆ ಅವರು ಹಿಂದೆ ಸರಿತಾರೆ ಅನ್ನೋದು ನನ್ಗೆ ಎಕ್ಸಾಕ್ಟ್ ಇದು ಕಾರಣಗಳು ಗೊತ್ತಿಲ್ಲ ಸರ್, ಗೊತ್ತಾಗ್ತಾ ಇಲ್ಲ.
ಮೇಡಮ್, ಇನ್ನೊಂದು, ಸಹಜವಾಗಿ ಯಾವ ರೀತಿಯ ವ್ಯಕ್ತಿಗಳು ರಕ್ತವನ್ನು ಕೊಡ್ಬೋದು, ಯಾವ ವಯೋಮಾನದವ್ರು ಕೊಡ್ಬೋದು?
ಸರ್, ಹದಿನೆಂಟು ವರ್ಷದಿಂದ ಮೇಲ್ಪಟ್ಟವರು, ಅರವತ್ತು ವರ್ಷ ಕೆಳಪಟ್ಟವರು, ಆ ಮಧ್ಯದಲ್ಲಿ ಇರುವಂತವರು ಆರೋಗ್ಯವಂತ ವ್ಯಕ್ತಿಗಳು ರಕ್ತವನ್ನು ಕೊಡ್ಬೋದು. ಯಾವುದೇ ರೀತಿಯ ಇದಿಲ್ಲದೆ ಆರೋಗ್ಯವಂತ ವ್ಯಕ್ತಿಗಳು, ಯಾವುದೇ ಕಾಯಿಲೆ ಇರಬಾರ್ದು ಅವರಿಗೆ. ಯಾಕಂದ್ರೆ ಕಾಯಿಲೆ ಇದ್ರೆ ಅವ್ರಿಗೂ ಒಳ್ಳೇದಲ್ಲ ಕೊಟ್ರೆ, ಮತ್ತೆ ಅದು ಆ ಬ್ಲಡ್ ಅನ್ನ ಬೇರೆಯವ್ರು ಸ್ವೀಕಾರ ಮಾಡಿದ್ರು ಒಳ್ಳೇದು.
ಕಾಯಿಲೆ ಅಂದ್ರೆ ಸಾಮಾನ್ಯ ಜ್ವರ, ಶೀತ, ತಲೆನೋವು ಆ ತರ. ಅದು ಯಾವ ಯಾವ ರೀತಿ ಕಾಯಿಲೆ ಕೊಡಬಾರ್ದು?
ಕೊಡ್ಲೇಬಾರ್ದು ಸರ್, ಯಾವುದೇ ಕಾಯಿಲೆ ಅವ್ರಿಗಿರ್ಬಾರ್ದು.
ಯಾವುದೇ ಕಾಯಿಲೆ. ಹಾ ಹಾ
ಕೊಡೋ ಹೊತ್ತಿಗೆ ಅವರು ಆರೋಗ್ಯವಾಗಿರ್ಬೇಕು.
ಮೇಡಮ್, ಈಗ ನಾನು ಈಗ ರಕ್ತ ಕೊಡಕ್ ನಾನು ಬರ್ತೀನಿ, ಆ ಬಂದಾಗ ನೀವು ಎಲ್ಲ ರೀತಿ ಟೆಸ್ಟ್ ಮಾಡ್ಲಿಕ್ಕೆ ಸಾಧ್ಯನೇ ಈಗ? ಹಾಗಾದ್ರೆ
ಇಲ್ಲ ಸರ್, ರಕ್ತದಿಂದ ರಕ್ತಕ್ಕೆ ಹರಡುವಂತ ಕಾಯಿಲೆ ಮಾತ್ರ H I V, H B S I G, H C V, V D R L, M P ಈ ತರ ಇದು ಮಾತ್ರ ನಾವು ಮಾಡ್ತೀವಿ ಸರ್.
Ali ಅಂತ ಅದು ಅಲಿ ಅಂತೇಳಿ ಬರೆದು
ಹಾ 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 ಆ ರಕ್ತದಿಂದ ಮಾರಕವಾದಂತ ಕಾಯಿಲೆಗಳೇನಿದಾವೆ ಆ- ಅವನ್ನೂ ನೀವು ತಗೊಳ್ಳೋದಿಲ್ಲ, ಆ, ಮಾಡೋದಿಲ್ಲ.
ಮಾರಕವಂತ ಕಾಯಿಲೆ ತಗೊಳಲ್ಲ ಸರ್.
ಏ
ಅಲ್ಲ, ನಾವು ನೀವು ರಕ್ತ ಕೊಟ್ಟಾದ್ಮೇಲೆ ಪರೀಕ್ಷೆ ಮಾಡುವಂತದ್ದು ನಾವು.
ಹಾ ಹಾ ಹ್ಮ್ ಈಗ ಒಬ್ಬ ಆರೋಗ್ಯವಂತ ಮನುಷ್ಯ ಇರ್ತಾನೆ, ಅವನಿಗೆ ಬಂದು ಈಗ ರಕ್ತ ಕೊಡಕ್ ಬಂದೇ ಬಿಡ್ತಾನೆ.
ಇದೇನಾದ್ರೂ ಇದೆ ಅಂತ ಹೇಳಿದ್ರೆ ನಾವು ಅದನ್ನ ಕೊಡೋದಿಲ್ಲ ಸರ್. ಹಾ,
ಆ, ನಿಮಗೆ ರಕ್ತ ತಗೊಂಡ್ಮೇಲೆ ಗೊತ್ತಾಗುತ್ತೆ ಅಥವಾ ಅವ್ನು ಕೊಟ್ಟು ಹೋಗಿರ್ತಾನೆ.
ಹಾ, ಅವ್ನ್ ಕೊಟ್ಟು ಹೋಗಿರ್ತಾನಲ್ಲ, ಆ ನಂತರನೇ ನಾವು ಟೆಸ್ಟ್ ಮಾಡೋದು.
ಹಾ ಹಾ
ಆವಾಗ ನಾವು ಆ ರಕ್ತನ ನಾವು
ಅದನ್ನ ತಗೊಳ್ಳೋದಿಲ್ಲ. ಎಸ್ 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 ಬಹಳ ಮುಖ್ಯವಾದಂತಹ ವಿಷಯ ಮೇಡಮ್. ಮೇಡಮ್, ಇನ್ನೊಂದು, ಆ, ಸಾಮಾನ್ಯವಾಗಿ ಸಾರ್ವಜನಿಕರಿಗೆ ಬರುವಂತಹ ಪ್ರಶ್ನೆ, ನಾವು ರಕ್ತವನ್ನ ಕೊಡ್ತೀವಿ, ನಮ್ಗೆ ಇನ್ ಟೈಮಿಗೆ ಎಲ್ಲೋ ಒಂದ್ ಕಡೆ ಹೋಲಿ ಕ್ರಾಸ್ ಅವ್ರು ಕೊಡಲ್ವೇನೋ, ನಮಗ್ ಬೇಕಾದ್ರೆ
ತ್ರೀ ಫಿಫ್ಟಿ ಎಮ್ ಎಲ್, ಅರ್ಧ ಲೀಟ್ರು ಅಲ್ಲ. ನಿಮಗೆ ಅವ್ರು ಹೇಳಿದ್ ಕೇಳಿಸ್ಕೊಂಡ್ರಾ?
ಸರ್ ನಮ್ಮ ಹತ್ರ ಇದ್ರೆ
ಸಿಗಲ್ವೇನೋ?
ಒಂದು ಪ್ಯಾಕೆಟ್ ಅಲ್ಲಿ ನಾವು ಅವ್ರದ್ದು ಪ್ಲಾಸ್ಮಾ ತೆಗಿತೀವಿ, ಇದೆಲ್ಲ ತೆಗೆದು ಬ್ಲಡ್ ಕೊಡೋದು.
ಖಂಡಿತವಾಗಿಯೂ ನಾವು ಕೊಡ್ತೀವಿ ಸರ್. ಅವ್ರು ಕೊಡೋ ಅವ್ರು ಕೇಳೋ ಹೊತ್ತಿಗೆ ನಮ್ಮ ಹತ್ರ ಇಲ್ಲ ಅಂದ್ರೆ we are helpless sir.
ಅದು ತೆಗಿಯಕ್ಕೆ ಸಪ್ರೇಟ್ ಬ್ಯಾಗ್ ಬೇಕು, ಅದಕ್ಕೆ ಎರಡು ಬ್ಯಾಗ್ ಇದೆ.
ಯಾಕಂತ ಹೇಳಿದ್ರೆ ತುಂಬಾ ಜನ ಅಲ್ಲಿ ಸುತ್ತಮುತ್ತಲಿನ ಎಲ್ಲಾ ಜನ ನಮ್ಮಲ್ಲಿಗೆ ಬರ್ತಾರೆ ಸರ್.
ತಗೊಳ್ಳೋದು ಇದು ಒಂದೇ ಬ್ಯಾಗಲ್ಲಿ ಕೊಡ್ತೀರಾ?
ಯಾಕಂತ ಹೇಳಿದ್ರೆ ತಲಸೆಮಿಗೆ ಫ್ರೀ ಕೊಡ್ಬೇಕು, ಅವ್ರು ನಮ್ಮಲ್ಲಿಗೆ ಬರ್ತಾರೆ. H I V, sickle cell ಅದೆಲ್ಲ ನಮ್ಮಲ್ಲಿಗೆ ಬರ್ತಾರೆ ಸರ್. ಅವ್ರಿಗೆಲ್ಲ ಫ್ರೀ ಸರ್.
Syed,
ಹ್ಮ್ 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 okay madam.
S A
ಹಾಗೇನೆ ಆ, ಇನ್ನೊಂದು ಆ, ಏನಪ್ಪಾ ಅಂತ ಹೇಳಿದ್ರೆ, ಆ, ಒ- ಒ- ಒಬ್ಬ ರಕ್ತ ಕೊಟ್ಟ ಕೊಟ್ರೆ ಆ ರಕ್ತದ ಮೂಲಕ ಎಷ್ಟು ಜನರ ಬದುಕನ್ನು ಕಟ್ಕೊಳ್ಳೋಕೆ ಸಾಧ್ಯ ಆಗ್ತದೆ?
ಹ್ಮ್
ಸರ್ ಮೂರ್ ಜನ ಬರ್ತಾರೆ.
ಮೂರ್ ಜನ ಬದುಕಬಹುದು. ಹ್ಮ್ ಹ್ಮ್ ಹ್ಮ್
ಆದ್ರೆ ಅದು ಟ್ರಿಪಲ್ ಬ್ಯಾಗ್ ಆಗಿರ್ಬೇಕು. ಡಬಲ್ ಬ್ಯಾಗ್ ಅಂದ್ರೆ ಇಬ್ಬರದು, ಸಿಂಗಲ್ ಬ್ಯಾಗ್ ಅಂದ್ರೆ ಒಬ್ಬರದು ಸರ್.
ಹಾ ಹಾ ನೀವೀಗ ಬಂದಾಗ ಎಷ್ಟು ಯೂನಿಟ್ ನ ಇವತ್ತು ತಗೊಂಡು ಹೋಗ್ಬೇಕು ಅಂತ ಹೇಳಿ ಬಂದಿದ್ರಿ, ಎಷ್ಟು ಯೂನಿಟ್ ಬಂದ್ರೆ ನಿಮ್ಗೆ ಅನುಕೂಲ?
ಇಲ್ಲೇ ಮನೆನಾ? ಮನೆ ಇಲ್ಲೇನಾ?
ಸರ್ ಇಲ್ಲಿ ತನಕ ಬಂದಿದ್ದೀವಿ, ಒಂದು ಇಪ್ಪತ್ತೈದಾದ್ರೂ ಒಂದು ಇಪ್ಪತ್ತೈದಾದ್ರೂ ಇದ್ರೆ ನಮ್ಗೆ ಅದರಲ್ಲಿ twenty five percent mother blood ಬ್ಯಾಂಕಿಗೆ ಕೊಡ್ಬೇಕು ಸರ್.
ಹ್ಮ್ ಮಿನಿಮಮ್ ಒಂದ್ ಇಪ್ಪತ್ತೈದಾದ್ರು ಬೇಕು. ಹಾ
ನಾವು
ಹ್ಮ್ ಹ್ಮ್
Mobile number
government blood ಬ್ಯಾಂಕಿಗೆ ಕೊಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಈಗ ಇಪ್ಪತ್ತೈದು ಅಂತ ಹೇಳಿದ್ರೆ ನಾವು ಒಂದು ಐದು ಆರು ಯೂನಿಟ್ ಆದ್ರೂ ಅವರಿಗೆ ಕೊಡ್ಬೇಕು ಸರ್ ಅದ್ರಲ್ಲಿ.
seven zero
ಓಕೆ ಮೇಡಮ್, ಬಹಳ ಉಪಯುಕ್ತವಾದಂಥ ಸಲಹೆಗಳನ್ನ ಒಂದು ಸೀಮಿತ ಸಮಯದಲ್ಲಿ ಆ, ನಿಮ್ಮ ಕೆಲಸನೂ ಬಿಟ್ಟು ಕೊಟ್ಟಿದ್ರಿ. Thank you madam, thank you very much, thank you very much. ವೀಕ್ಷಕರೇ, ನೋಡಿದ್ರಿ, ಇದೆಲ್ಲ ಆ, ಇಷ್ಟೊಂದು ಆ, ಒಂದು ವ್ಯವಸ್ಥಿತವಾಗಿ ಈ ಒಂದು ಜನಸಹಾಯ ಸೌಹಾರ್ದ ವೇದಿಕೆಯನ್ನ ಮಾಡಿದೆ.
ಕಣ್ಣಿನ ತಪಾಸೆಗೆ ತಪಾಸಣೆ ಮಾಡಿಸಿಕೊಳ್ಳುವಂತಹ ವೈದ್ಯರು ಬಂದಿದ್ದಾರೆ. ಎಲ್ಲರೂ ಕೂಡ ಕಣ್ಣಿನ ತಪಾಸಣೆ ಕೈಗೊಳ್ಳುವಾಗ ಅಲ್ಲಿ ಸಹಕರಿಸಬೇಕು.
ಇವರು ವಿನಂತಿ ಮಾಡ್ಕೊಳ್ತಿರುವಂತದ್ದು ಇಷ್ಟೇ, ಆ, ಇಲ್ಲಿ ಈಗ ಕಾರ್ಯಕ್ರಮ ನೋಡ್ತಿರ್ತಕ್ಕಂಥವ್ರು ಯಾರೆಲ್ಲ ಇದ್ದೀರಿ, ದಯಮಾಡಿ ಅವರು ದಯಮಾಡಿ ಬಂದು ಆ ರಕ್ತ ಕೊಡುವ ಮೂಲಕ, ರಕ್ತ ನೀಡುವ ಮೂಲಕ ಆ, ಅವರಿಗೆ ಸ್ಪಂದಿಸಿ, ಹಾಗೇನೆ ಅವರ ಕಾರ್ಯಕ್ರಮಕ್ಕೆ ಜೊತೆಯಾಗಿ ಸಹಕರಿಸಿ ಅನ್ನುವಂತಹ ಒಂದು ಮಾತು.
ಜೊತೆಗೆ ಯಾರೆಲ್ಲ ಕಣ್ಣಿನ ತಪಾಸಣೆಯನ್ನು ಮಾಡಿಸ್ಕೋಬೇಕು ಅಂತ ಬಂದಿದ್ದೀರೋ ಅವರೆಲ್ಲ ಆಧಾರ್ ಕಾರ್ಡ್ ಅನ್ನು ತೆಗೆದುಕೊಂಡು ಹೋಗಿ ಅಲ್ಲಿ ತೋರಿಸಿ ಅಂತ ಹೇಳ್ತಾ, ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಎಲ್ಲ ಗಣ್ಯರನ್ನು ಕೂಡ ಮತ್ತೊಮ್ಮೆ ನಾವು ವಂದಿಸ್ತಾ ಇದ್ದೇವೆ. ಯಾಕೆಂದ್ರೆ ಆ ಗಣ್ಯರಿಲ್ಲದಿದ್ರೆ ಇವತ್ತಿನ ಕಾರ್ಯಕ್ರಮ ನಿಜವಾಗಿಯೂ ಆ, ಏನೂ ಅಲ್ಲ.
ಇಲ್ಲೇನಾಗ್ತದೆ? ಕಣ್ಣಿನ ತಪಾಸಣೆ.
ಆ ಗಣ್ಯರ ಸಹಕಾರ
ಆ, ನೋಡಿ, ಕಣ್ಣಿನ ತಪಾಸಣೆ ಶಿಬಿರನ್ನು ಕೂಡ ಇವತ್ತು ಆ, ವ್ಯವಸ್ಥೆ ಮಾಡಿದ್ದಾರೆ. ನೋಡಿ, ಸಾಕಷ್ಟು ಜನ ಈಗಾಗಲೇ ಬಂದು ನಿಂತಿದ್ದಾರೆ.
ತಮ್ಮ ಹೆಸರನ್ನ ನೋಂದಾಯಿಸಬೇಕು.
ಬಹುಶಃ ಯಾವುದೇ ಫಲಾಪೇಕ್ಷೆಯನ್ನ ನಿರೀಕ್ಷೆ ಮಾಡದೆ ಜನಸಹಾಯ ಸೌಹಾರ್ದ ವೇದಿಕೆಯಲ್ಲಿ ಇಂಥ ಒಂದು ಕಾರ್ಯಕ್ರಮನ ರೂಪಿಸಿದ್ದಾರೆ.
ಜೊತೆಗೆ ರಕ್ತದಾನವನ್ನ ಮಾಡಿ ಏನು ಶ್ರೇಷ್ಠ ದಾನ ಇದೆ, ಜೀವ ದಾನ, ನೇತ್ರದಾನ, ಅದ್ರ ಜೊತೆಗೆ ರಕ್ತದಾನ ಅನ್ನುವಂತಹ ಶ್ರೇಷ್ಠ ದಾನವನ್ನ ಕೊಡುವುದು.
ನಮ್ಮ ಎಲ್ಲ ವೀಕ್ಷಕರು ಇಂತಹ ಕಾರ್ಯಕ್ರಮಗಳಿಗೆ ಸಹಕರಿಸಬೇಕು, ಜೊತೆಯಾಗಬೇಕು, ಈ ವಿಡಿಯೋಗಳನ್ನ ಶೇರ್ ಮಾಡಬೇಕು. ಸಾಕಷ್ಟು ಜನರಿಗೆ ಅನುಕೂಲ ಆಗುವಂತಹ ಆ, ಒಂದು ನಿಟ್ಟಿನಲ್ಲಿ ಹಾ ಆ, ನೋಡ್ತಾ ಇದ್ದೀರಿ, ಆ, ಕಣ್ಣಿನ ತಪಾಸಣಾ ಶಿಬಿರ ಇಲ್ಲಿ ಇಲ್ಲಿ ವ್ಯವಸ್ಥೆ ಮಾಡಲಾಗಿದೆ.
ನೀವು ಕೂಡ ನಾಲ್ಕು ಜೀವಗಳನ್ನ ಉಳಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ.
ದಯಮಾಡಿ ಆ, ನೋಡ್ತಿರ್ತಕ್ಕಂಥ ವೀಕ್ಷಕರು ಯಾರಿಗಾರು ಆ ಥರ ಸಮಸ್ಯೆಗಳಿದ್ರೆ ಈ ಒಂದು ಉಚಿತವಾದಂತಹ ಆ, ಸಹಾಯವನ್ನ ಮಾಡ್ತಿದ್ದಾಗ ಅದನ್ನ ಬಳಸ್ಕೊಳ್ಳಿ. ಆ, ಹಾಗೇನೆ ಒಂದಷ್ಟು ಜನರಿಗೆ ಈ ವಿಷಯನ ತಿಳಿಸ್ಕೊಡಿ. ಆ, ಜನಸಹಾಯ ಸೌಹಾರ್ದ ವೇದಿಕೆಯರು ಅತಿ ಹೆಚ್ಚು ಜನರಿಗೆ ಈ ಕಾರ್ಯಕ್ರಮವನ್ನ ತಲುಪಿಸುವಲ್ಲಿ ಸ್ವಲ್ಪ ಕಷ್ಟ ಆಗಿದೆ, ಆದ್ರೂ ಕೂಡ ಪರವಾಗಿಲ್ಲ, ಒಂದು ವ್ಯವಸ್ಥಿತವಾಗಿ ಮಾಡಿದ್ದಾರೆ. ನಮ್ಮೂರಿಗೆ ಬಂದಾಗ ಇಂತಹ ಒಂದು ಸದುಪಯೋಗನ ತಾವೆಲ್ಲರೂ ಕೂಡ ಪಡಿಸ್ಕೊಳ್ಬೇಕಂತೇಳಿ ನಾನು ವಿನಂತಿ ಮಾಡ್ಕೊಳ್ತಿದ್ದೀನಿ. ಅದಕ್ಕೆ ಸಂಬಂಧಪಟ್ಟಂತಹ ಡಾಕ್ಟರ್ಸ್ಗಳು, ಅದಕ್ಕೆ ಸಂಬಂಧಪಟ್ಟಂತಹ ಸಿಬ್ಬಂದಿ ವರ್ಗನೂ ಕೂಡ ನೀವು ನೋಡ್ತಾ ಇದ್ದೀರಿ. ಈಗಾಗಲೇ ಸಾಕಷ್ಟು ಜನ ಬಂದಿದ್ದಾರೆ. ಆ, ಇದರ ಒಂದು ಶಿಬಿರದ ಸದುಪಯೋಗವನ್ನು ಪಡಿಸ್ಕೊಳ್ಳಿಕ್ಕೆ. ಹಾಗಾಗಿ ತಾವು ನೋಡ್ತಿರ್ತಕ್ಕಂಥವ್ರು ದಯಮಾಡಿ ಆದಷ್ಟು ಹೆಚ್ಚೆಚ್ಚು ಶೇರ್ ಮಾಡಿ. ನಮಸ್ತೆ ಅಮ್ಮ, ಎಲ್ಲಿಂದ ಬಂದಿದ್ರಿ?
ನಾವು ಇಲ್ಲಿಂದನೇ ಸರ್.
ಇಲ್ಲಿಂದನಾ? ಏನ್ ಕಣ್ಣಿಗೆ ಸಮಸ್ಯೆ ಇದೆಯಾ?
ಹೌದು ಸರ್.
ಆ ಇಲ್ಲೊಂದು ಉಚಿತವಾಗಿ ಆ, ತಪಾಸಣೆ ನಡೀತಿದೆ ಅನ್ನೋದು ವಿಷಯ ಗೊತ್ತಾಯ್ತಾ?
ಗೊತ್ತಾಯ್ತು.
ಹಾಗಾಗಿ ಬಂದ್ರಿ. ಖುಷಿ ಆಗ್ತಿದ್ಯಾ?
ಇನ್ನೂ ತೋರಿಸಿಲ್ವಲ್ಲ, ತೋರಿಸಿದ್ಮೇಲೆ.
ತೋರ್ಸ್ ತೋರ್ಸಿಲ್ಲ ಆದ್ರೂ ಉಚಿತವಾಗಿ ಇಲ್ಲಿ ನಿಮ್ ಕಾಲ್ ಬಡ್ಡಿಗೆ ಬಂದಿದೆಯಲ್ಲ, ಇಲ್ಲ ಹಾಸ್ಪಿಟ್ಲ್ ಹುಡ್ಕೊಂಡು ಹೋಗ್ಬೇಕಿತ್ತಲ್ಲ.
ಹಾಂ, ಹೌದು ಸರ್.
ಹ್ಮ್ ಅಮ್ಮ, ನಿಮ್ಗೆ ನಿಮ್ಮ ಹೆಸರೇನು? ಹಾ, ತೋರ್ಸ್ಕೊಳಕ್ ಬಂದಿದ್ರಾ? ಆಯ್ತಾಯ್ತು, ತೋರ್ಸ್ಕೊಳ್ಳಿ ತೋರ್ಸ್ಕೊಳ್ಳಿ. ವಯಸ್ಸಾದವರು ಕೂಡ ಬಂದಿದ್ದಾರೆ. ಅಜ್ಜಿ, ಕಣ್ಣಿನ ಪ್ರಾಬ್ಲಮ್ಮಾ? ತೋರ್ಸಕ್ ಬಂದ್ರಾ? ಹಾ, ತೋರ್ಸಿ ತೋರ್ಸಿ. ಕಣ್ಣಿಂದ ಏನ್ ಸಮಸ್ಯೆ ಅಂತ ನೋಡ್ತಾರೆ, ಏನೇನ್ ಆಗ್ತದೆ ಅಂತ ಹೇಳಿ ಅಲ್ಲಿ ಬರುವಂತಹದ್ನ ಬಳಸ್ಕೊಳ್ಳಿ.
ರಕ್ತದಾನ ಆದಷ್ಟು ಬಂದು ಸಹಕರಿಸಬೇಕು.
ಆ ಇದು ಉಚಿತ ಕಣ್ಣಿನ ತಪಾಸಣಾ ಶಿಬಿರನು ಕೂಡ ನಡೆಸ್ತಾ ಇದ್ದಾರೆ. ನಮ್ಮ ಹೋಲಿ ಕ್ರಾಸ್ ಹಾಸ್ಪಿಟಲ್ ಚಿಕ್ಕಮಗಳೂರಿನಿಂದ ಬಂದಿರತಕ್ಕಂಥ ಟೀಮು ಅವರು ಕಾರ್ಯೋನ್ಮುಖರಾಗಿದ್ದಾರೆ. ಆ ಬಹುಶಃ ಈ ಕಾರ್ಯಕ್ರಮ ನೋಡ್ತಿರ್ತಕ್ಕಂಥ ಆದಷ್ಟು ಶೇರ್ ಮಾಡಿ, ಇದರ ಸದುಪಯೋಗನ ತಾವೆಲ್ಲರೂ ಕೂಡ ಪಡಿಸ್ಕೊಳ್ಳಿ ಅಂತೇಳಿ ಹೇಳ್ತಾ, ಇದುವರೆಗೂ ನಮ್ಮ ಕಾರ್ಯಕ್ರಮನ ವೀಕ್ಷಣೆ ಮಾಡಿದಂಥ ಎಲ್ಲ ವೀಕ್ಷಕರಿಗೆ ಮತ್ತೊಮ್ಮೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಕ್ತಾಯಗೊಳಿಸ್ತೀನಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ.